ಅದೇ ನಮ್ಗೆ ಕೆಟ್ಟ ಅನ್ಸುತ್ತೆ ಸರ್, ಆ ವಿಧವೆಲ್ಲ ಯಾಕೆ ಅವನು ಇಷ್ಟೆಲ್ಲ ಮಾಡ್ತಾರೆ.
ಹನುಮಂತ ಸರ. ಹಾಂ ಸಿಂಗ ಸಾಹೇಬ.
ಹಾ, ಬರ್ರಿ ಅಮ್ಮ.
ಹನುಮಂತ.
ಬನ್ನಿ.
ಬರ್ರಿ ಬರ್ರಿ ಬರ್ರಿ.
ಬೈಕು ಬರ್ಲೆ.
ಅವ್ರು ಯಾವಾಗ ಹೋಗಿದ್ರು?
ನಿಮ್ಮ ಮಿಸಸ್ ಫೋಟೋ ಐತೆ?
ಫೋಟೋ ಇಲ್ಲ ನಾ.
ಮೊಬೈಲ್ ಹುಡುಗ ಹೇಳಿ ಕಳ್ಸಂತ ಕಳ್ಸಿಲ್ಲ ಇನ್ನ. ಹಾ, ಫೋನ್ ಮಾಡಿದ್ನಿ ಅವ್ನಿಗೆ. ಪ್ರದೀಪ್ ಫೋನ್ ಮಾಡಿದ್ನಿ. ಕಳ್ಸಂತ ಹೇಳಿ ಮಾತಾಡಿ ಫೋಟೋ ಕೊಡಂತ.
ಇವ್ರೇನು ರೀ?
ಹಳೆಯಾರ ನಾನು ಅವ್ರ ಮಳೆ ಈಗೇನು ಎಕ್ಸ್ಪೈರ್ ಆಗ್ಯಾರಲ್ರಿ ಅವ್ರು ಹಳೆಯ.
ಈಗ ಎಕ್ಸ್ಪೈರ್ ಆದ ಹೆಸರೇನು ರೀ?
ಅರುಣ್ ನಾರಾಯಣ್ ಕೊಪ್ಪಳ್ಳಿ.
ಅರುಣ್ ಕೊಪ್ಪಳ್ಳಿ. ಅರುಣ್ ನಾರಾಯಣ ಕೊಪ್ಪಳ್ಳಿ. ಮತ್ತೊಬ್ಬ ಈಗ
ಅವ್ರ ಮನೆ ಇಲ್ಲೆಲ್ಲ ಎರಡನೇ ಕ್ರಾಸ್ ಮೂರನೇ ಇದು ಯಾರ ಮನೆ? ಇದು ಕಾಂಚನ ಅವ್ರು ಇರೋದನ್ರಿ. ಈಗ ಅವರು ಮಗನ ಮನೆ ಅಲ್ಲಿ ಯಾರಿಲ್ಲ ಅಂತ ಎಲ್ಲ.
ಅಲ್ಲಿ.
ಒಂದು ಮಿನಿಟ್ ತಡ್ರಿ, ಹೋಗೋಣ. ಇಲ್ಲೇ ಬಂದು ಅವ್ರು ಹೋಗಿ ಮತ್ತೆ ಇಲ್ಲೇ ಬರ್ಬೇಕು ನಾವು. ಎಲ್ಲರೂ ಕೂಡಿ ಹೋಗೋದು.
ಅವ್ರ ಹಸ್ಬೆಂಡ್.
नाही, आम्ही कायम बरोबर असणार, नाही गेलो.
ಈಗ ನಿಮ್ಗೆ ಯಾವಾಗ ಗೊತ್ತಾಯ್ತು?
ಮೂರು ಗಂಟೆಗೆ ಗೊತ್ತಾಯ್ತು.
ಏನು?
ನೈಟ್.
ಹಿಂಗ ಆಗೈತಂತ?
ಆಯ್ತು, ರಾತ್ರಿ.
ಅಲ್ಲ, ಇದು ಇದಾಗೈತಂತ ಯಾವಾಗ ಗೊತ್ತಾಯ್ತು?
ಅಂದರೆ ನನ್ನ ಮಗ ಬಾಂಬೆ ಇರ್ತಾನೆ.
ನಾ ಫೋನ್ ಮಾಡಿದ್ದ.
ಅವ ಅಪ್ಪಾಜಿ ಹಿಂಗೆ ಹಿಂಗೆ ಆಗೈತಿ, ಅರುಣ್ ಕೊಪ್ಪಳ್ಳಿ ಅವರು ಜಗೇಂದ್ರ ಸ್ಪಾಟ್ ಆಗ್ಯಾವ, ಅರುಣ್ ಕೊಪ್ಪಳ್ಳಿ.
ಹೌದು.
ಖರ್ಚು. ಆಮೇಲೆ ನಮ್ಮ ಮನೆಯವ್ರನ್ನ ಕೇಳಿದೆ ನಾನು.
ಇದು ಮಧ್ಯಾಹ್ನ ಏನು ಫೋನ್ ಇದೆ?
ಇಲ್ಲ, ನಿನ್ನೆ ರಾತ್ರಿ.
ಹಾ.
ನೀವೊಂದು ಇದು ಮಾಡ್ಕೋಬೇಡಿ, ಗಾಬರಿ ಆಗ್ಬೇಡ್ರಿ, ನೀವು ಮಲಗ್ರಿ ಅಂತ. ಮೂರುವರೆ ನಾಲ್ಕು ಗಂಟೆ ಆಗಿತ್ತು.
ರಾತ್ರಿ.
ಆಮೇಲೆ ಈಗ ಮುಂಜಾನೆ ಫೋನ್ ಮೇಲಿನ ಮೇಲೆ ಫೋನ್ ಮಾಡ್ತಾ ಇದ್ವಿ ಹುಡುಗರಿಗೆ, ಮಕ್ಕ ಅವಾಗ ಮತ್ತು ಸಣ್ಣ ಮಕ್ಕ, ದೊಡ್ಡ ಮಕ್ಕ. ಅವರು ಹಿಂಗೆ ಆಗೈತಿ, ಇನ್ನೂ ಸಿಕ್ಕಿಲ್ಲ, ಇನ್ನೂ ಹುಡುಕ್ತಾ ಇದ್ದಾರೆ, ಇನ್ನೂ ಸಿಕ್ಕಿಲ್ಲ.
ಹೌದು, ಹಂಗೈತದ ಪರಿಸ್ಥಿತಿ.
ಹಾಂ.
ಈಗ ಕನ್ಫರ್ಮ್ ಯಾವಾಗ ಆತ್ ನಿಂಗೆ? ಹನ್ನೆರಡು ಗಂಟೆ ಬರೋ. ನನ್ಗೆ ಅವಾಗ ಕನ್ಫರ್ಮ್ ಆತ. ನಾನು ಅಲ್ಲೇ ಕಾಂಚನ್ ಫೋನ್ ಮಾಡಿದ್ಮೇಲೆ ಆಕೆ ಆಳಕ್ಕೆ ಶುರು ಗೊತ್ತಾತು ಅಂತ ಇನ್ನೊಬ್ರು ಹೇಳಿದ್ರು. ನಾನು ಲಿಸ್ಟ್ ತಗೊಂಡೆ. ಅವಾಗ ಹೇಳಿದ್ರು ಮಹಾದೇವಿ ಅಂದ್ರೆ ಗೊತ್ತಾತು ನನಗೆ ಈ ಸಮಸ್ಯೆ ಆತು. ಇನ್ನು ನಾಲ್ಕು ದಿವಸ ಆತು ಹೋಗಿ ಈಗ.
ಆಯ್ತು, ಸಂಡೇ.
ಟೋಟಲ್ ಅರವತ್ತು ಮಂದಿ ಹೋಗ್ಯಾರ ನೀವು?
ನಲ್ವತ್ತು, ಮೂವತ್ತೈದು ನಲ್ವತ್ತು ಮಂದಿ ಹೋಗ್ಯಾರ, ಎರಡು ಗಾಡಿ ಮಾಡಿ.
ಕೊಡ್ರಿ.
ಅರುಣ್ ಅರುಣ್ ಕುಮಾರ್ ಅವ್ರ ಮನೆಯವರು ಅಲ್ಲೇ ಅದಾರ.
ಅವರು ಅಲ್ಲೇ ಅದಾರ.
ನಮ್ಮ ಕಾರ್ಯಕರ್ತರು.
ಅವ್ರಿಗೆ ಅವ್ರಿಗೆ ಏನಾರ ಇದಾಗಿದೆ, ತೊಂದರೆ ಆಗಿದೆ?
ಸ್ವಲ್ಪ ಆಗೈತೆ ಸರ್. ಪೆಟ್ಟು ಆಗ್ತದೆ ಸರ್.
ಅವ್ರಿಗೆ ಪೆಟ್ಟು.
ಹೌದು.
ಅವ್ರ ಲಕ್ಕಿಲಿ ಅವರೆಲ್ಲ ಹೋದಾರ, ಇವ್ರು ಬೇರೆ ಕಡೆ ಒಮ್ಮೆ ಹೋಗ್ಯಾರ.
ಮತ್ತೆ ಮತ್ತೆ ಅವ್ರು ಕೂಡ ಟೀಮ್ ಕೂಡ ಮತ್ತೆ ಟೀಮ್.
ಹಾಂ, ಮತ್ತೆ ಟೀಮ್ ಸರ್.
ಮತ್ತೆ ಈಗೇನು ಅವರು ಅದಲ್ಲ, ಅವರು ಕೂಡ ಯಾವ್ದೋ ಟೀಮ್.
ಹಾ, ಒಂದೇ ಟೀಮ್ ಸರ್.
ಒಂದು ಬ- ಇದು ಟ್ರಾವೆಲ್ ಏಜೆನ್ಸಿ.
ನಿನ್ನೆ ರಾತ್ರಿ ನಿಮ್ಗೆ ಯಾವ ಸುದ್ದಿ ಗೊತ್ತಾಯ್ತು?
ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನುಸ್ತ ಮುಕ್ತ ಮಾರ ಗೊತ್ತೈತಂತ ಅಷ್ಟ ಗೊತ್ತೈತ್ರಿ ಸರ್ ನಮಗ. ನಾವು ಪೂರ್ಣ ಗೊತ್ತಿದ್ದಿದ್ದಿಲ್ರಿ. ಆಮೇಲೆ ಎಷ್ಟು ಎರಡೂವರೆ ಆಗೈತ್ರಿ, ಆಗ ಸುದ್ದಿ ಬರ್ತದ್ರಿ ನಮಗ.
ಅಲ್ಲಿ ಯಾರು ಫೋನ್ ಮಾಡಿದ್ರು ನಿಮ್ಗೆ?
ನಮಗ್ ನಮ್ಮ ಸರ್ ಸರ್ ವಿನಂತಿ ಐತಿ ನಿಮಗೆಲ್ಲರಿಗೂ, ಮಗು ಕರ್ಕೊಂಡು ಬರ್ರಿ.
ಎಲ್ಲ ಬರ್ತದೆ. ಈಗ ಇಲ್ಲಿ ಡಿ ಸಿ ಕೂಡ ಮಾತಾಡಿದ್ದೀನಿ. ಇಲ್ಲಿಂದ ಒಬ್ಬ ಸ್ಪೆಷಲ್ ಆಫೀಸರ್ ಕಳ್ಸ್ಯಾರ. ಅದ ತಗೊಂಡು ಅದನ್ನೆಲ್ಲ
ಅಣ್ಣ, ನ್ಯಾಯ ಮಾಡೋಣ, ಮತ್ತೆ ನನಗೇನು ಬೇಕು?
ನಾವು ಮಾತಾಡಿ, ಅಲ್ಲಿ ಮಾತಾಡಿದ್ವಿ. ಆದಷ್ಟು ಲಗೋಣ ಬಾಡಿ ತಗೊಂಡು ಇಂಥದ್ದು ಆಗಬಾರ್ದಾಗಿತ್ತು.
ಇದು ತೆಳಗೆ ಮಾಡಿದ್ರಣ್ಣ ಅಲ್ಲಿ.
ಒಂದು ದೇವ್ರ ಇದ್ದು ಸಲ ಹೋದಾಗ ನಾವು ಜಲ್ದಿ ಹೆಂಗೆ ಕರ್ಕೊಂಡ್ಬರ್ಬೇಕು, ಯಾರ ಕೈಯಾಗ ಹೋಗ್ಬೇಕು. ಆಕೆ ಮಗಳು, ಆಕಿ ಇಪ್ಪತ್ತೈದು ವರ್ಷದ ಮಗಳು.
ಅಲ್ಲಿ ಬೆಳಗಾವಿ.
ಇಬ್ರು ತಾಯಿ ಮಗಳು.
ತಾಯಿ ಮಗಳು ಇಬ್ಬರು.
ಒಂದ ಮನ್ಯಾಗ.
ಅವ್ರ ಎಷ್ಟು ವಯಸ್ಸು ಈಗ?
ಸರ್, ಬಟ್
ನಿಮ್ಮ ಮಗುವನ್ನು
ಹ್ಞೂ ಸರ್.
ಇಲ್ಲಿಂದ
ಬೆಳಗಾವಿ, ಇಡೀ ಬೆಳಗಾವಿ. ಹಂಗಲ್ಲ, ಒಂದು ಏಜೆನ್ಸಿ ಸರ್ ಅದು. ಅವ ಮೂವತ್ತೈದು ಮಂದಿ ಕರ್ಕೊಂಡು ಹೋಗಿದ್ದ. ಮತ್ತೆ ಇಂಥ ಭಾಳ ಮಂದಿ ಹೋಗ್ಯಾರ. ಈ ಮೂವತ್ತೈದು ಒಳಗೆ ನಾಲ್ಕು ಮಂದಿ ಸಮಸ್ಯೆ ಆಯ್ತು.
ಹೌದು, ಅಲ್ಲಿ ಅವ್ರ ಮನೆಗೆ ಹೋಗ್ಬೇಕು.
ಈಗ ಇದಕ್ಕೆ ಹೋಗಿ ಇನ್ನೊಂದು ನಮ್ಮ ಕಾಂಚನ್ ಕಾಕೋಡಿ ಅವ್ರ ಮನೆಯವ್ರ ಎಕ್ಸ್ಪರ್ಟ್ ಇಲ್ಲಿ ಬಾಜುಕ ಐತೆ.
ಮನೆಗೆ ಯಾರು ಹೋದ್ರೆ?
ಅದು ಎಲ್ಲರೂ ಅಲ್ಲೇ ಅದಾರ. ಅಲ್ಲಿಂದ ಇಲ್ಲೇ ಬಂದ.
ಎಷ್ಟು ವಯಸ್ಸು ನಿಮ್ಮ ಫ್ಯಾಮಿಲಿಯಿಂದ? ಅವರೊಬ್ರು ಹೋಗಿದ್ರು?
ನಮ್ಮ ಫ್ಯಾಮಿಲಿ ಒಬ್ಬರೇ.
ಒಬ್ರೇ. ನಿಮ್ಗೆ ಯಾವ ಸುದ್ದಿ ಗೊತ್ತಾಗ್ತದೆ?
ನಮಗೆ ರಾತ್ರಿ ಇವತ್ತು ಬೆಳಿಗ್ಗೆ ಮೂರುವರೆಗೆ ಗೊತ್ತಾಗ್ತದೆ. ಮೂರುವರೆ ನನ್ನ ಮಗ ಬಾಂಬೆ ಇತ್ತ, ಅವ ಫೋನ್ ಮಾಡಿದ. ಅಂದ್ರೆ ಅವರು ಕೊಪ್ಪಳಿ ಅವ್ರು ಇದಾರಲ್ಲ, ಅವ್ರ ಜಗೆ ಮೇಲೆ ಕೆಲಸ ಇದೆ.
ಅವ್ರು ನಮ್ಮ ಕಾರ್ಯಕರ್ತರು.
ಹಾಂ, ಅವ್ರು.
ಭಾಳ
ಎರಡು ಇಬ್ರು ಕಾರ್ಯಕರ್ತರು.
ಅವ್ರು ಹದಿನೈದು ಇಪ್ಪತ್ತು ವರ್ಷ.
ನಮ್ಮ ಉಪಾಧ್ಯಕ್ಷರು ಭಾಳ ವರ್ಷ ಕೆಲಸ ಮಾಡ್ಯಾರ.
ಎಲ್ಲ ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಮತ್ತು ವ್ಯವಸ್ಥೆ ಸಾಕಷ್ಟು.
ದುಃಖದ ಘಟನೆ ಆಗಿದೆ. ಇಲ್ಲಿಂದ ಒಂದು ಶಿವಾಜಿನಗರ್ ಮತ್ತು ಇಲ್ಲಿಂದ ಒಂದು ಎರಡು ಡೆತ್ ಆಗಿದೆ. ಡಿ ಸಿ ಸಾಹೇಬ್ ಜೊತೆ ನಾ ಮಾತಾಡಿದ್ದೇನೆ. ಡಿ ಸಿ ಸಾಹೇಬರು ಒಂದು ಸ್ಪೆಷಲ್ ಡಿ ಸಿ ಹರ್ಷಲ್ ಸಾಹೇಬ್ರಿಗೆ ಮತ್ತು ಇದೇ ಒಂದು ಸೀನಿಯರ್ ಪೊಲೀಸ್ ಆಫೀಸರ್ಗೆ ಅಲ್ಲೇ ಕಳಿಸ್ಕೊಡಾಕತ್ತಾರು ಪ್ರಯಾಗರಾಜ್ಗೆ. ಅಲ್ಲಿ ಬಾಡಿ ತೊಗೊಂಡು ಬರಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದಾರೆ ಅವರು. ಮತ್ತು ನಾ ಜಿಲ್ಲಾ ಸಚಿವರ ಜೊತೆನೂ ಮಾತಾಡಿದ್ನಿ ಈಗ ನಾನು ಮತ್ತು ತಹಶೀಲ್ದಾರ್ ಸಾಹೇಬ್ ಕೂಡ. ಒಂದು ಈಚ್ ಡೆತ್ಗೆ ಸಿ ಎಂ ರಿಲೀಫ್ ಫಂಡ್ಲಿಂದ ಒಂದು ಎರಡೆರಡು ಲಕ್ಷದ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬರು, ಜಿಲ್ಲಾ ಸಚಿವರು ಅವ್ರು ಕೊಡ್ತೀನಿ ಅಂದರೆ ಅನೌನ್ಸ್ ಮಾಡಿದ್ದಾರೆ. ಅದು ಫ್ಯಾಮಿಲಿಗೆ ಮುಂದೆ ಹೆಲ್ಪ್ ಆಗ್ತೈತಿ ಅದು. ಅದ್ರ ಸಲುವಾಗಿ ಅಮೌಂಟ್ ಏನು ರಿಲೀಫ್ಗೆ ಸಿಗ್ತೈತೆ ಅದು ಲೈಫ್ ಪೇಕ್ಷೆ ಜಾಸ್ತಿ ಇಲ್ಲ, ಬಟ್ ಸ್ಟಿಲ್ ಒಂದು ಮುಂದೆ ಲೈಫ್ ಹೋಗ್ಲಿಕ್ಕೆ ಒಂದು ಸಹಾಯ ಆಗಲಿ ಹಂಗೆ ಮಾಡಿಕೊಡ್ತಾರೆ ಅವರು.